मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಅಲಹಾಬಾದ್ ಹೈಕೋರ್ಟ್ ಈಚೆಗೆ ನೀಡಿದ್ದ ಒಂದು ಆದೇಶದಲ್ಲಿ ಸಂತ್ರಸ್ತ ಬಾಲಕಿಯ ಸ್ತನಗಳನ್ನ ಹಿಡಿದುಕೊಳ್ಳೋದು ಆಕೆಯ ಪೈಜಾಮದ ದಾರವನ್ನ ಹಿಡಿದು ಎಳೆಯೋದಷ್ಟೇ ಅತ್ಯಾಚಾರ ಆಗೋಲ್ಲ ಅಂತ ಹೇಳಿ ಹೇಳಿದ್ದನ್ನ ಪರಿಗಣನೆಗೆ ತೆಗೆದುಕೊಂಡಿರುವ ಸುಪ್ರೀಂ ಕೋರ್ಟ್ ನಾಳೆ ಈ ಬಗ್ಗೆ ವಿಚಾರಣೆಯನ್ನ ನಡೆಸುವ ಸಾಧ್ಯತೆ ಇದೆ. ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಮತ್ತು ಆಗಸ್ಟೀನ್ ಜಾರ್ಜ್ ಮಸೀಹ್ ಅವರು ಇರುವ ವಿಭಾಗೀಯ ಪೀಠ ಈ ವಿಚಾರವನ್ನ ವಿಚಾರಣೆಗೆ ತೆಗೆ ಕೈಗೆತ್ತಿಕೊಳ್ಳುವ ನಿರೀಕ್ಷೆ ಇದೆ. ಅಲಹಾಬಾದ್ ಹೈಕೋರ್ಟ್ ಆದೇಶವೊಂದರಲ್ಲಿ ಇದ್ದ ಈ ಮಾತುಗಳನ್ನ ಕಾನೂನು ತಜ್ಞರು ವಿರೋಧಿಸಿದ್ರು. ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿ ರಾಮ ಮನೋಹರ ನಾರಾಯಣ ಮಿಶ್ರಾ ಅವರು ನೀಡಿದ್ದ ಆದೇಶದಲ್ಲಿ ಈ ಮಾತಿತ್ತು. ಏನು ಈ ಆದೇಶ ಬಂದಾಗ ಇಡೀ ದೇಶದಲ್ಲಿ ಇದ್ರ ಬಗ್ಗೆ ವಿರೋಧ ವ್ಯಕ್ತವಾಯ್ತು. ಆ ಬಾಲಕಿಯನ್ನ ಇದು ಪೋಕ್ಸೋ ಕಾಯ್ದೆಯಲ್ಲಿ ಅಡಿ ಬರ್ಬೇಕಾಗಿತ್ತು, ಆ ಆದ್ರೆ ಇದನ್ನ ಅತ್ಯಾಚಾರವೇ ಅಲ್ಲ ಅಂತ ಹೇಳಿ ಕಾನೂನು ಏನು ನಿರ್ಭಯ ಪ್ರಕರಣ ಆದ ನಂತರ ಸಾಕಷ್ಟು ಮಹಿಳೆಯನ್ನ ರಕ್ಷಿಸುವ ಬಾಲ ಮಹಿಳೆಯ ಮಕ್ಕಳನ್ನ ರಕ್ಷಿಸುವ ನಿಟ್ಟಿನಲ್ಲಿ, ಬಾಲಕಿಯನ್ನ ರಕ್ಷಿಸುವ ನಿಟ್ಟಿನಲ್ಲಿ ಸಾಕಷ್ಟು ಕಾನೂನನ್ನ ಬಿಗಿಗೊಳಿಸಲಾಗಿದೆ. ಯಾರನ್ನಾದ್ರೂ ಮಹಿಳೆಯನ್ನ ಅಥವಾ ಬಾಲಕಿಯನ್ನ ದುರ್ಗುಟ್ಕೊಂಡು ನೋಡಿದ್ರು ಸಹ ಅದು ಒಂದು ಅದು ಕಾನೂನು ಪ್ರಕ್ರಿಯೆಗೆ ಒಳಪಡ್ತಾರೆ. ಯಾಕಂದ್ರೆ ಅದನ್ನು ಸಹ ಅತ್ಯಾಚಾರದ ಒಂದು ಮಜಲು ಅಂತ ಹೇಳಲಾಗ್ತದೆ. ಇಂತಹ ಸಂದರ್ಭದಲ್ಲಿ ಇವತ್ತು ಬಾಲಕಿಯ ಆ ಪ್ರೈವೇಟ್ ಪಾರ್ಟ್ ಅನ್ನ ಹಿಡ್ಕೊಳ್ಳೋದು ಸಹ ಒಂದು ಆ ಅತ್ಯಾಚಾರ ಅಲ್ಲ ಅಂತ ಹೇಳಿ ಆ ಇಲ್ಲಿ ನ್ಯಾಯಮೂರ್ತಿಗಳು ಯಾವ ದೃಷ್ಟಿಯಲ್ಲಿ ಹೇಳಿದ್ರು ಅನ್ನೋದನ್ನ, ಅಂದ್ರೆ ಇಡೀ ದೇಶದಲ್ಲಿ ಮನು ಸಂಸ್ಕೃತಿ ಇವತ್ತು ತಾಂಡವವಾಡ್ತಾ ಇದೆಯಾ, ಅದು ನ್ಯಾಯಾಂಗದಲ್ಲೂ ಇದು ಬಂದು ಬಂದ್ಬಿಡ್ತಾ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ಯಾಕಂದ್ರೆ ಮನು ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ಏನು ತನ್ನ ಒಂದು ಧ್ವನಿನೇ ಇರಲ್ಲ, ಆ ಧ್ವನಿಯನ್ನ ಅಡಗಿಸ್ ಅಡಗಿಸುವ ಪ್ರಯತ್ನ ಮಹಿಳೆ ಇರೋದು ಬೇರೆಯವ್ರನ್ನ ಸಂತೋಷಗೊಳಿಸೋಕೆ, ಅದು ಬಾಲಕಿ ಆದ್ರೂ ಸರಿ. ಏಳು ವರ್ಷದ ಮಗುವನ್ನ ಇತ್ತೀಚೆಗೆ ಕರ್ನಾಟಕದಲ್ಲಿ ಒಬ್ಬ ಬಿಜೆಪಿಯ ಯುವ ಮುಖಂಡ ಅತ್ಯಾಚಾರ ಮಾಡಿದ್ದನ್ನ ನೀವು ಕಳೆದ ವಾರ ಓದಿರ್ತೀರಾ, ನೋಡಿರ್ತೀರಾ. ಆ ಆ ಹಿನ್ನೆಲೆಯಲ್ಲಿ ಈ ಅಂತಹವರಿಗೆ ಇಂತಹ ತೀರ್ಪುಗಳು ಬಂದ್ರೆ ವರದಾನ ಆಗ್ಬಿಡುತ್ತೆ. ಹೆಣ್ಮಕ್ಳು ತಲೆ ಎತ್ತಿ ಓಡಾಡಕ್ಕಾಗಲ್ಲ, ತಮ್ಮ ಧ್ವನಿಯನ್ನ ದಾಖಲಿಸಕ್ಕಾಗಲ್ಲ. ಯಾರ್ ಬೇಕಾದ್ರೂ ಹೆಣ್ಣು ಮಕ್ಕಳನ್ನ ಆ ಅವರೊಂದು ಎರಡನೆಯ ದರ್ಜೆಯ ನಾಗರಿಕರನ್ನಾಗಿ ಈಗ ನಡ್ಸ್ಕೊಳ್ತಾ ಇದ್ದಾರೆ. ಅದ್ರ ವಿರುದ್ಧ ದನಿ ಎತ್ತುತ್ತಾನೆ ಇದ್ದೀವಿ. ಆದ್ರೆ ಅದನ್ನೂ ಸಹ ಮೀರಿ ಇವತ್ತು ಕೋರ್ಟ್ ಅವ್ರಿಗೆ ಅತ್ಯಾಚಾರಿಗಳ ಪರ ನಿಂತ್ಕೊಂಡಿದ್ಯಾ ಅನ್ನೋ ಮಾತು ಇವಾಗ ಎದುರಾಗಿದೆ. ಈ ನಿಟ್ಟಿನಲ್ಲಿ ಈಗ ಮತ್ತೊಮ್ಮೆ ನಾಳೆ ನ್ಯಾಯಮೂರ್ತಿಗಳು ಗವಾಯಿ ಮತ್ತು ಅಗಸ್ಟಿನ್ ಜಾರ್ಜ್ ಮಸೀಹ್ ಅವರ ವಿಭಾಗೀಯ ಪೀಠ ಈ ವಿಚಾರಣೆ ವಿಚಾರಣೆಗೆ ತೆಗೆದುಕೊಂಡಿದೆ ವಿಚಾರವನ್ನ. ಈ ಆದ್ರಿಂದ ಇದು ತೆಗೆದುಕೊಂಡಿರೋದು ಮತ್ತು ಮತ್ತು ಒಳ್ಳೇದಾಯ್ತು. ಯಾಕಂದ್ರೆ ಇಲ್ದ್ರೆ ಅದೇ ಎಂಡ್ ಅಂತ ಹೇಳ್ಬಿಟ್ಟಿದ್ರೆ ಇದೇ ರೀತಿ ಹೆಣ್ಮಕ್ಳನ್ನ ಈ ರೀತಿ ಮಾಡೋಕೆ ಎಷ್ಟೊಂದ್ ಜನ ಮುಂದಾಗ್ಬಿಡ್ತಾ ಇದ್ರು. ಆ ಅದು ಅಂತಿಮವಾಗಿ ನ್ಯಾಯ ನ್ಯಾಯಾಂಗನೇ ಈ ರೀತಿ ಹೇಳಿದ್ಮೇಲೆ ನಾವಿರೋದೇ ಈ ರೀತಿ ಮಾಡಿಸ್ಕೊಳ್ಳೋಕೆ, ನಾವಿರೋದೇ ಮಾಡೋಕೆ ಅನ್ನೋ ಒಂದು ಸಂದೇಶವನ್ನ ರವಾನೆ ಮಾಡ್ಲಾಗ್ತಾ ಇತ್ತು. ಅದನ್ನ ಇವತ್ತು ನಾಳೆ ಕೋರ್ಟ್ ಯಾವ ರೀತಿ ಒಂದು ಈ ವಿಚಾರದಲ್ಲಿ ತನ್ನ ತೀರ್ಮಾನ ತೀರ್ಮಾನವನ್ನ ಹೇಳ್ತದೆ ಅಂತ ಹೇಳಿ ನೋಡ್ಬೇಕಾಗುತ್ತೆ. ಆದ್ರೆ ದೇಶದಲ್ಲಿ ಇವತ್ತು ಕರ್ನಾಟಕ ಒಳಗೊಂಡಂತೆ ಎಲ್ಲ ದೇಶದೆಡೆ ದೇಶದಲ್ಲಿ ಎಲ್ಲೆಡೆ ಅತ್ಯಾಚಾರಗಳ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಮಹಿಳಾ ಮಕ್ಕಳ ಮೇಲೆ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಏಳು ವರ್ಷದ ಹಸುಳೆಯನ್ನು ಸಹ ಬಿಡದಂತೆ ಪುರುಷರು, ಯುವ ನಾಯಕರು ಅತ್ಯಾಚಾರ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಮೋದಿ ಒಂದ್ ಕಡೆ ಹೇಳ್ತಾರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ. ಅದನ್ನ ಬರೀ ಡೈಲಾಗ್ ಡೆಲಿವರಿಗೆ ಬಿಟ್ಟು ನಿಜವಾಗ್ಲೂ ಏನ್ ನಡೀತಿದೆ, ಮೋದಿ ತಿಂಗ್ಳಿಗೊಂದ್ಸರಿ ಪಾಡ್ಕಾಸ್ಟ್ ಮಾಡ್ತಾರೆ, ಬೇರೆ ಬೇರೆ ದೇಶದವ್ರಿಗೆ ಪಾಡ್ಕಾಸ್ಟ್ ಅಲ್ಲಿ ಅವರು ಇಂಟರ್ವ್ಯೂ ಕೊಡ್ತಾರೆ. ಈ ಇಂಥ ವಿಚಾರಗಳನ್ನ ಅವ್ರು ಮಾತನಾಡ್ಬೇಕಾಗಿತ್ತು. ಯಾಕಂದ್ರೆ ಮಹಿಳೆ ಮಕ್ಕಳ ಒಂದು ಅತ್ಯಾಚಾರವನ್ನ ಈ ಸರ್ಕಾರ ಸಹಿಸ್ಕೊಂಡು ಹೋಗ್ತಿದೆ ಅಂತ ಅರ್ಥ. ಏನು ಹಿಂದುತ್ವದ ಮೇಲೆ ನಮ್ಮ ಸರ್ಕಾರ ನಡೀತದೆ ಅಂತ ಹೇಳುವಂತಹ ಮೋದಿ ಸರ್ಕಾರ ಅಥವಾ ಬಿಜೆಪಿ ಸರ್ಕಾರಗಳು ಇವತ್ತು ಮಹಿಳೆಯರ ಮೇಲೆ ಯಾವತ್ತೂ ಕಂಡಿರದಂತಹ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವೆ. ಯಾವುದು ಪಟ್ಟಣ ಪ್ರದೇಶ ಇರ್ಬೋದು, ದೆಹಲಿ ಇರ್ಬೋದು, ಅಥವಾ ಬೆಂಗಳೂರಂತ ನಗರಗಳಲ್ಲಿ ಇರ್ಬೋದು. ಆ ಅತ್ಯಾಚಾರವನ್ನ ಕಂಟ್ರೋಲ್ ಮಾಡೋಕ್ ಆಗದೆ ಇರೋಷ್ಟು ಜಾಸ್ತಿ ಆಗ್ತಾ ಇದೆ. ಕಾರಣ ಇಂತಹ ತೀರ್ಪುಗಳು ಬಂದ್ರೆ ಕಿಡಿಗೇಡಿಗಳಿಗೆ, ದುಷ್ಟರಿಗೆ ಮತ್ತು ಅತ್ಯಾಚಾರಿಗಳಿಗೆ ಒಂದ್ ರೀತಿ ಗ್ರೀನ್ ಸಿಗ್ನಲ್ ಕೊಟ್ಟ ಹಾಗೆ ಆಗುತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರಗಳು ಮತ್ತು ನಾಯಕರು, ನ್ಯಾಯವಾದಿಗಳು, ವಕೀಲರು, ಕೋರ್ಟ್ಗಳು ಇದು ಇದ್ರ ಬಗ್ಗೆ ಮತ್ತೆ ಪರಿಶೀಲನೆ ನಡೆಸೋಕೆ ಮುಂದಾಗಿರೋದು ಸ್ವಾಗತಾರ್ಹ. ಆ ಮಹಿಳಾ ಮಕ್ಕಳ ದೌರ್ಜನ್ಯ ಜಾಸ್ತಿ ಆಗ್ತಾ ಇದ್ರು ಸಹ ಕೇಂದ್ರದಲ್ಲಿ ಒಂದು ಮಹಿಳಾ ಆಯೋಗ ಇದೆ. ಆ ಮಹಿಳಾ ಆಯೋಗ ಕೇವಲ ರಾಜಕೀಯ ಅಜೆಂಡಾ ಇದ್ದಾಗ ಮಾತ್ರ ಮಾತನಾಡುತ್ತೆ. ಆ ಮಹಿಳಾ ಆಯೋಗ ಈಗ ಆ ಆಕ್ಟಿವ್ ಆಗ್ಬೇಕಾಗಿತ್ತು. ಹೆಸರಿಗೆ ಮಾತ್ರ ಹಲ್ಕಿತ್ತ ಹಾವಿನ ತರ ಆ ಆಯೋಗ ಇದೆ. ರಾಜ್ಯದಲ್ಲೂ ಅಷ್ಟೇ ಅತಿ ಹೆಚ್ಚಿನ ಅತ್ಯಾಚಾರಗಳು ದಾಖಲಾಗ್ತಾ ಇದೆ. ಮಹಿಳೆಯರಿಗೆ ಸೆಕ್ಯೂರಿಟಿ ಕಡಿಮೆ ಆಗ್ತಾ ಇದೆ. ಆ ಸಮಾಜ ಯಾವ ಕಡೆ ಹೋಗ್ತಾ ಇದೆ, ಅತಿ ಹೆಚ್ಚು ಭಾರತ ಒಂದ್ ರೀತಿ ಹಿಂದಿನ ಶತಮಾನಗಳಿಗೆ ಹೋಗ್ತಾ ಇದೆ ಅನ್ನಿಸ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಒಂದಷ್ಟು ಮಹಿಳೆಯರ ದನಿ ಗಟ್ಟಿ ಆಗ್ಬೇಕಾಗಿದೆ. ಮಹಿಳಾ ನಾಯಕಿಯರು, ಮಹಿಳಾ ಸಾಹಿತಿಗಳು, ಮಹಿಳೆಯರ ಪರ ಕೆಲಸ ಮಾಡೋರು ಇವತ್ತು ಬೀದಿಗಿಳುವಂತಹ ಸಂದರ್ಭ ಬಂದಿದೆ. ಆದ್ರೆ ಯಾರು ಎಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ. ಅದರ ಪ್ರಭಾವ ಪ್ರಭಾವ ಎನ್ನುವಂತೆ ಇವತ್ತು ಮಕ್ಕಳು, ಹಸುಳೆಗಳು, ಬಾಲಕಿಯರು ಇವತ್ತು ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ. ಎಷ್ಟೋ ಜನ ಮಕ್ಕಳು ಇವತ್ತು ಇದು ವಿಚಾರಗಳನ್ನ ದಾಖಲಿಸೋದು ಒಂದ್ ಕಡೆ ಆದ್ರೆ ದಾಖಲಿಸದೆ ಹಾಗೆ ಮುಚ್ಚೋಗುವಂತಹ ಎಷ್ಟು ಪ್ರಕರಣ ಪ್ರಕರಣಗಳಿದ್ದಾವೋ ಅದನ್ನು ಹೇಳೋಕ್ಕಾಗಲ್ಲ. ಆದ್ರಿಂದ ಸರ್ಕಾರ ಇಂತಹ ಆ ಈ ಏನು ಈಗ ನಾರಾಯಣ್ ಮಿಶ್ರಾ ಕೊಟ್ಟಿರುವ ತೀರ್ಪನ್ನ ಯಾರು ಸರ್ಕಾರದ ವಕೀಲರಿದ್ರಲ್ಲ ಅದನ್ನು ಖಂಡಿತವಾಗಿ ತೀವ್ರವಾಗಿ ವಿರೋಧಿಸ್ಬೇಕಾಗ್ತದೆ. ನಾಳೆ ಈ ದ್ವಿಪಕ್ಷೀಯ ನ್ಯಾಯಮೂರ್ತಿಗಳ ಈ ಇರುವ ವಿಭಾಗೀಯ ಪೀಠ ಬಿ ಆರ್ ಗವಾಯಿ ಮತ್ತು ಅಗಸ್ಟಿನ್ ಜಾರ್ಜ್ ಮಸೀಹ್ ಅವ್ರ ಪೀಠ ಯಾವ ರೀತಿ ತೀರ್ಪನ್ನ ಕೊಡುತ್ತೆ ಅಥವಾ ವಿಚಾರಣೆಯನ್ನ ನಡೆಸುತ್ತೆ ಅನ್ನೋ ಅಪ್ಡೇಟ್ಸ್ ಅನ್ನು ಸಹ ನಾವು ನಾಳೆ ಹೇಳ್ತೀವಿ. ಆ ಆದ್ರೆ ಮಹಿಳೆಯರ ಈ ದೌರ್ಜನ್ಯದ ವಿರುದ್ಧ ಯಾರೆಲ್ಲ ನೀವು ನಮ್ಮ ಚಾನೆಲ್ ಇರ್ಬೋದು, ಎಲ್ಲಿ ನೋಡಿದ್ರು ಸಹ ನೀವು ವಿರೋಧವನ್ನು ವ್ಯಕ್ತಪಡಿಸ್ಬೇಕಾಗುತ್ತೆ. ಯಾಕಂದ್ರೆ ಮಹಿಳೆ ಸಹ ಪ್ರಕೃತಿಯ ಒಂದು ಭಾಗ, ಆಕೆಯನ್ನ ಅಳಿವಿಗೆ ಅಂಚಿಗೆ ತಳ್ಳಿದ್ರೆ ಈ ಪ್ರಕೃತಿ ಇಂಬ್ಯಾಲೆನ್ಸ್ ಆಗುತ್ತೆ. ಈಗಾಗ್ಲೇ ನಾವು ಪ್ರಕೃತಿಯಲ್ಲಿರುವ ಪರಿಸರವನ್ನ ಇಂಬ್ಯಾಲೆನ್ಸ್ ಮಾಡಿದ್ವಿ. ಈಗ ಹ್ಯೂಮನ್ ಆಗಿರುವ ಮನುಷ್ಯರ ಮನುಷ್ಯರಲ್ಲಿ ಹೆಣ್ಣನ್ನ ಈಗ ಇಲ್ದೆ ಅಳಿಸಾಕ್ಬಿಟ್ರೆ ಈ ಪ್ರಕೃತಿ ಇಂಬ್ಯಾಲೆನ್ಸ್ ಆಗುತ್ತೆ. ಆಕೆಯನ್ನ ಉಳಿಸ್ಕೊಳ್ಳುವಂತಹ ಜವಾಬ್ದಾರಿ ಪ್ರತಿಯೊಂದು ಜೀವಿಗೂ ಬಹಳ ಮುಖ್ಯ. ಪ್ರತಿಯೊಬ್ಬ ಪ್ರಜೆನೂ ಈ ನಿಟ್ಟಿನಲ್ಲಿ ಯೋಚಿಸ್ಬೇಕಾಗುತ್ತೆ. ಆದ್ರಿಂದ ನೀವು ಮಹಿಳೆಯರ ಬಗ್ಗೆ ಏನೆಲ್ಲ ದೌರ್ಜನ್ಯಗಳಾಗ್ತಿದಾವೆ ನಿಮ್ಮೂರಿನಲ್ಲಿ, ಏನೆಲ್ಲ ಆಗಿದೆ ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾವು ಆ ವಿಚಾರಗಳನ್ನ ಕೈಗೆತ್ಕೊಂಡು ಹೇಳ್ತಿರ್ತೀವಿ. ಏನೆಲ್ಲ ಆಗ್ತಿದೆ ಅನ್ನೋದನ್ನ ಸರ್ಕಾರನೂ ಸಹ ಗಮನಿಸ್ಬೇಕಾಗ್ತದೆ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೀವಿ. SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಬೆಲ್ ಐಕಾನ್ ಒತ್ತಿದ್ರೆ ನೀವು ಅಪ್ಡೇಟ್ಸ್ ನಿಮ್ಗೆ ಸಿಗ್ತಾ ಇರುತ್ತೆ. ಇಡೀ ದಿನ ಏನೇನ್ ಅಪ್ಡೇಟ್ಸ್ ಕೊಡ್ತಿರ್ತೀವಿ ಅನ್ನೋದನ್ನ ಸಿಗ್ತಾ ಇರುತ್ತೆ. ನೀವು ಕೇವಲ ನೋಟಿಫಿಕೇಶನ್ ಬರುತ್ತಾ ಅಂತ ಕಾಯ್ತಾ ಇರ್ಬೇಡಿ. ನಮ್ಮ ಚಾನೆಲ್ ಅನ್ನ ನೋಡಿ. ನಾವು ಬೇಡದೇ ಇರೋ ವಿಚಾರವನ್ನ ಯಾವುದನ್ನು ಹೇಳಲ್ಲ, ಎಂಟರ್ಟೈನ್ಮೆಂಟ್ ಆಗಿ ಏನನ್ನೂ ಹೇಳಲ್ಲ. ದೇಶದಲ್ಲಿ ಏನೆಲ್ಲ ಆಗು ಹೋಗುಗಳು ಆಗ್ತಿದಾವೆ ಇದನ್ನೆಲ್ಲ ತಿಳ್ಕೊಂಡಾಗ ಮಾತ್ರ ನೀವು ರಾಜಕಾರಣಿಗಳನ್ನ ಒಂದು ಆ ಕೆಚ್ಚದೆಯಿಂದ ಪ್ರಶ್ನಿಸೋಕೆ ಸಾಧ್ಯ ಆಗುತ್ತೆ. ಈಗ ನೀವು ಪ್ರಶ್ನಿಸ್ಲಿಲ್ಲ ಅಂದ್ರೆ ಅವರು ನಮ್ಮನ್ನ ಇಷ್ಟು ಎಪ್ಪತ್ತೈದು ವರ್ಷಗಳು ನಮ್ಮನ್ನ ಕತ್ಲೆಯಲ್ಲಿಟ್ಟಿದ್ದಾರೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ಮಹಿಳೆ ಎರಡನೇ ದರ್ಜೆಯ ನಾಗರಿಕರನ್ನಾಗಿ ನಡ್ಸ್ಕೊಳ್ತಾ ಇದ್ದಾರೆ. ಅವರು ಆ ಯಾಕೆ ನಡ್ಸ್ಕೊಳ್ತಾ ಇದ್ದಾರೆ ಅಂದ್ರೆ ನಾವು ಮಹಿಳೆಯರು ಅಕ್ಷರಸ್ಥರಾಗಿ ಪ್ರಶ್ನಿಸುವ ಎದೆಗಾರಿಕೆಯನ್ನ ಬೆಳೆಸ್ಕೊಂಡಿಲ್ಲ. ಮಹಿಳೆಯರು ಅವರಿಗೆ ಸಮಾನರಾಗಿ ಎಲ್ಲದರಲ್ಲೂ ಪ್ರಶ್ನಿಸಿದಾಗ ಅವರು ತಮ್ಮ ದೌರ್ಜನ್ಯದ ಎಲ್ಲೆಯನ್ನ ಕಡಿಮೆ ಮಾಡ್ಕೊಳ್ತಾರೆ. ಆದ್ರಿಂದ ನಾವೆಲ್ಲ ಮಹಿಳೆಯರು ಒಳಗೊಂಡಂತೆ ಮಹಿಳೆಯರಿಗೆ ಸಪೋರ್ಟ್ ಮಾಡುವ ಎಷ್ಟೋ ಜನ ಪುರುಷರಿದ್ದಾರೆ, ಅವರೆಲ್ಲರೂ ಸಹ ಇಂತಹ ದೌರ್ಜನ್ಯಗಳನ್ನ ಖಂಡಿಸ್ಬೇಕು ಅಂತ ಹೇಳ್ತಾ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರನ್ನ ಕರೆತನ್ನಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ದಯವಿಟ್ಟು ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮನ್ನ ಕೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ ವೀಕ್ಷಕರೇ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.